ಹದಿನೈದು ಆಗಸ್ಟ್ ಹತ್ತೊಂಬತ್ ನೂರ ನಲವತ್ತೇಳು ಭಾರತ ದೇಶದ ತುಂಬೆಲ್ಲ ವಿಜೃಂಭಣೆಯಿಂದ ಭಾರತ ಸ್ವಾತಂತ್ರ್ಯವನ್ನು ಆಚರಿಸಲಾಗುತ್ತಿತ್ತು. ಆದರೆ ಇನ್ನೊಂದು ಕಡೆ Hyderabad ನಲ್ಲಿ ಹತ್ಯೆ ಹಿಂಸಾಚಾರಗಳು ನಡೆಯುತ್ತಿದ್ದವು. ರಜಾಕರು ಮುಖ್ಯಸ್ಥನಾದ ಕಾಸಿಂ ರಿಜ್ವಿ ತನ್ನ ಪ್ರಚೋದಕ ಭಾಷಣದಿಂದ ಭಾರತದ ವಿರುದ್ಧ ಮಾತನಾಡುತ್ತಿದ್ದನು. ಹಾಗೆಯೇ ದುಷ್ಟ ರಜಾಕರು Hyderabad ಇನಾದ್ಯಂತ ಹಿಂದೂಗಳನ್ನು ಬಹಿರಂಗವಾಗಿ ಕೊಲ್ಲುತ್ತಿದ್ದರು. ಇಡೀ Hyderabad ಹಿಂಸಾಚಾರ ಮತ್ತು ದ್ವೇಷದ ಬೆಂಕಿಯಲ್ಲಿತ್ತು. Hyderabad ಮಾತ್ರವಲ್ಲದೆ ಅದರ ಸುತ್ತಲಿನ ಪ್ರದೇಶಗಳಲ್ಲಿಯೂ ಕೂಡ ಭಯೋತ್ಪಾದನೆಯನ್ನ ಸೃಷ್ಟಿಸಿದ್ದರು. Hyderabad ನ ಮೂಲಕ ಹಾದು ಹೋಗುವ ಪ್ರತಿಯೊಂದು ರೈಲನ್ನು ತಡೆದು ಪ್ರಯಾಣಿಕರನ್ನು ಲೂಟಿ ಮಾಡುತ್ತಿದ್ದರು, ಮಹಿಳೆಯರನ್ನು ಅತ್ಯಾಚಾರ ಮಾಡುತ್ತಿದ್ದರು ಹಾಗೂ ಜನರನ್ನು ಕ್ರೂರವಾಗಿ ಕೊಲ್ಲುತ್ತಿದ್ದರು. ರಜಾಕರ ಕ್ರೂರತನ ಇಷ್ಟಕ್ಕೆ ಸೀಮಿತವಾಗಿರಲಿಲ್ಲ. Hyderabad ನ ನಿಜಾಮ ಮೀರ್ ಉಸ್ಮಾನ್ ಅಲಿ ಖಾನ್ Hyderabad ನ್ನು ಪ್ರತ್ಯೇಕ ರಾಷ್ಟ್ರವನ್ನಾಗಿ ರಚಿಸುವ ಬಗ್ಗೆ ತುಂಬಾ ಹಠ ಹಿಡಿದಿದ್ದ. ಈ ಉಸ್ಮಾನ್ ಅಲಿ ಖಾನ್ ಭಾರತದ ವಿರುದ್ಧ ಹೋರಾಡಲು ಪಾಕಿಸ್ತಾನ್ ಮತ್ತು ಇತರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳಲು ಶುರು ಮಾಡಿದ್ದ. ಈ ಸಮಯದಲ್ಲಿ Hyderabad ನಲ್ಲಿರುವ ಹಿಂದೂಗಳು ತುಂಬಾ ಸಂಕಷ್ಟಕ್ಕೆ ಒಳಗಾಗಿದ್ದರು. ಈ ಪ್ರದೇಶದಲ್ಲಿರುವ ಹಿಂದೂಗಳು ಬಹುಸಂಖ್ಯಾತರಾಗಿದ್ದರೂ ಕೂಡ ನಿಜಾಮರು ಮತ್ತು ರಜಾಕರ ದೌರ್ಜನ್ಯವನ್ನ ಸಹಿಸಿಕೊಳ್ಳಬೇಕಾಗಿತ್ತು. ಆದರೆ ಭಾರತ ಸರ್ಕಾರವು Hyderabad ನ್ನು ಭಾರತಕ್ಕೆ ಶಾಂತಿಯುತವಾಗಿ ಸಂಯೋಜಿಸಲು ಅನೇಕ ಪ್ರಯತ್ನಗಳನ್ನು ಮಾಡಿತು. ಆದರೆ ಎಲ್ಲ ಪ್ರಯತ್ನಗಳು ವಿಫಲವಾದವು. ನಿಜಾಮ್ ಉಸ್ಮಾನ್ ಅಲಿ ಖಾನ್ ಬರೀ ಮಾತಿನಲ್ಲಿ ಕೇಳುವನಾಗಿರಲಿಲ್ಲ. ಅವನ ಕೆಟ್ಟ ಕೆಲಸಗಳು ಮತ್ತು ಹದಗೆಟ್ಟ Hyderabad ನ ಪರಿಸ್ಥಿತಿಯನ್ನು ನೋಡಿದ Sardarvallabhbhai patel ಅವರು ಆಪರೇಷನ್ ಪೋಲೋವನ್ನು ಆರಂಭಿಸಿದ ಐದು ದಿನಗಳ ಒಳಗಾಗಿ Hyderabad ನ್ನು ಭಾರತದ ತೆಕ್ಕೆಗೆ ಒಳಗಾಗಿಸಿದರು. ಸಪೋಸ್ Sardarvallabhai patel ಅವರು ಆಪರೇಷನ್ ಪೋಲೋವನ್ನು ಕೈಗೊಳ್ಳದಿದ್ದರೆ ಈಗ ಭಾರತದ ನಡುವೆ ಒಂದು ಪಾಕಿಸ್ತಾನ ಇರುತ್ತಿತ್ತು. ಆಗ ಅದನ್ನು ನಿಭಾಯಿಸುವುದು ತುಂಬಾ ಕಷ್ಟವೇ ಆಗುತ್ತಿತ್ತು. ಇದನ್ನು ಅರಿತುಕೊಂಡ Sardarvallabhai patel ಹಾಗಾಗಲು ಬಿಡಲಿಲ್ಲ. ಕಾರಣ, ಈಗ Hyderabad ಭಾರತದ ಒಂದು ಭಾಗವಾಗಿದೆ. ಆದರೆ ನಮಗೊಂದು ಪ್ರಶ್ನೆ ಕಾಡುತ್ತದೆ, ಏಕೆ Hyderabad ನ ನಿಜಾಮ ಭಾರತವನ್ನು ಬಿಟ್ಟು ಬೇರೆ ದೇಶವನ್ನು ಸೃಷ್ಟಿ ಮಾಡಲು ಹೊರಟಿದ್ದ? ಸ್ನೇಹಿತರೆ, ಬನ್ನಿ OPERATION POLO ಮೂಲಕ Hyderabad ಹೇಗೆ ಭಾರತದ ಒಂದು ಭಾಗವಾಯಿತು ಎಂದು ಅರ್ಥ ಮಾಡಿಕೊಳ್ಳೋಣ. ಸುಮಾರು ಎರಡು ನೂರು ವರ್ಷಗಳ ಕಾಲ ಬ್ರಿಟಿಷರು ಭಾರತವನ್ನು ಲೂಟಿ ಮಾಡಿ ಭಾರತವನ್ನು ತೊರೆದರು. ಆದರೆ ಬ್ರಿಟಿಷರು ಮೌಂಟ್ ಬ್ಯಾಟನ್ ಯೋಜನೆ ಮತ್ತು ರ್ಯಾಡ್ಕ್ಲಿಫ್ ರೇಖೆಯ ಮೂಲಕ ಭಾರತವನ್ನು ಹಿಂದೂ ಮತ್ತು ಮುಸ್ಲಿಂ ಬಹುಮತದ ಆಧಾರದ ಮೇಲೆ ಎರಡು ಭಾಗಗಳಾಗಿ ವಿಭಜಿಸಿದರು. ಆದರೆ ಇದು ಇಲ್ಲಿಗೆ ಮುಗಿಯಲಿಲ್ಲ. ಬ್ರಿಟಿಷರು ಭಾರತದಲ್ಲಿರುವ ಪ್ರಿನ್ಸ್ಲಿ ಸ್ಟೇಟ್ಗಳಿಗೆ ಪ್ರತ್ಯೇಕ ದೇಶ ಮಾಡುವ ಆಯ್ಕೆಯನ್ನು ನೀಡಿದರು. ಅಂದರೆ ದೇಶೀಯ ಸಂಸ್ಥಾನಗಳು ಬಯಸಿದರೆ ಅಲ್ಲಿ ಪ್ರತ್ಯೇಕ ದೇಶವನ್ನು ರಚಿಸಬಹುದಿತ್ತು. ಇಂತಹ ಆಯ್ಕೆಯನ್ನು ನೋಡಿದ ಜಮ್ಮು ಕಾಶ್ಮೀರ್, ಜುನಾಗಢ್ ಸಂಸ್ಥಾನಗಳ ಜೊತೆಗೆ Hyderabad ನಿಜಾಮ್ ಉಸ್ಮಾನ್ ಅಲಿ ಖಾನ್ನ ಸಂಕಲ್ಪವೂ ಕೂಡ ಜಾರಿ ಹೋಯಿತು. Hyderabad ಪ್ರತ್ಯೇಕ ದೇಶ ಮಾಡಬೇಕೆಂಬ ಬೇಡಿಕೆಗೆ ದೃಢವಾಗಿ ನಿಂತನು. Hyderabad ಪ್ರತ್ಯೇಕ ರಾಷ್ಟ್ರ ಮಾಡಬೇಕೆಂಬ ಹಠಕ್ಕೆ ಕಾರಣ ಏನೆಂದರೆ ನಿಜಾಮನು ಅಪಾರ ಸಂಪತ್ತನ್ನು ಹೊಂದಿದ್ದ. ಅವನ ಸಂಪತ್ತನ್ನು ಕುರಿತು ಅಮೆರಿಕಾದ ಟೈಮ್ಸ್ ಮ್ಯಾಗಝಿನ್ನಲ್ಲಿಯೂ ಚರ್ಚೆ ಆಗುತ್ತಿತ್ತು. ಈ ಸಮಯದಲ್ಲಿ Hyderabad ನಿಜಾಮ್ ಕೇವಲ ಭಾರತ ಮಾತ್ರವಲ್ಲದೆ ಇಡೀ ಜಗತ್ತಿನಲ್ಲಿಯೇ ಶ್ರೀಮಂತ ವ್ಯಕ್ತಿಯಾಗಿದ್ದ.
ಅವನ ಹತ್ತಿರ ತನ್ನದೇ ಆದ ಸೇನೆ, ರೈಲ್ವೆ ನೆಟ್ವರ್ಕ್ ಮತ್ತು ಉಸ್ಮಾನಿಯಾ ಎಂಬ ಹೆಸರಿನ ಪ್ರತ್ಯೇಕ ಕರೆನ್ಸಿಯೂ ಕೂಡ ಇತ್ತು. ಇದರ ಮೌಲ್ಯವು ಬ್ರಿಟಿಷ್ನ ಪೌಂಡ್ಗಿಂತಲೂ ಜಾಸ್ತಿಯೇ ಆಗಿತ್ತು. ಈ ಸಂಪತ್ತಿನ ಸಹಾಯದಿಂದ ನಿಜಾಂ ಮತ್ತು ಅವನ ಹಳೆಯ ತಲೆಮಾರಿನವರು ಬ್ರಿಟಿಷರನ್ನು ತುಂಬಾ ಖುಷಿಯಾಗಿಡುತ್ತಿದ್ದರು. ಹಾಗಾಗಿ ಬ್ರಿಟಿಷರು ಕೂಡ ಅವನಿಗೆ ದಯೆಯನ್ನೇ ತೋರುತ್ತಿದ್ದರು. ಅಲ್ಲದೆ Hyderabad ನಿಜಾಮನ ಜೊತೆಗೆ ದುಷ್ಟ ರಜಾಕರ ಒಂದು ಸೈನ್ಯವೂ ಇತ್ತು. ಇವರು ಸ್ವಾತಂತ್ರ್ಯದ ಸಮಯದಲ್ಲಿ ಮಜ್ಲಿಸ್ ಇತ್ತೆಹಾದ್ ಉಲ್ ಮುಸ್ಲಿಂ ಎಂಬ ಸಂಘಟನೆಯ ಮುಖ್ಯಸ್ಥನಾಗಿದ್ದ ಕಾಸಿಂ ರಿಜ್ವಿಯ ಆಜ್ಞೆಗೆ ಒಳಗಾಗಿದ್ದರು. ಒಂದು ಕಡೆ ಭಾರತ ಸ್ವಾತಂತ್ರ್ಯವನ್ನು ಹೊಂದಿತ್ತು, ಇನ್ನೊಂದು ಕಡೆ ನಮ್ಮ ರಾಷ್ಟ್ರೀಯ ನಾಯಕರು ಭಾರತವನ್ನು ಒಂದುಗೂಡಿಸಲು ಹರಸಾಹಸ ಪಡುತ್ತಿದ್ದರು. ಆದರೆ Hyderabad ನಿಜಾಮ ಉಸ್ಮಾನ್ ಅಲಿ ಖಾನ್ ಹಾಗೂ ಕಾಸಿಂ ರಿಜ್ವಿ ಪ್ರತ್ಯೇಕ ಪಾಕಿಸ್ತಾನ ದೇಶ ಮಾಡಲು ಹೊರಟಿದ್ದರು. ಇವರ ಆಸೆ Hyderabad ನ್ನು ಪಾಕಿಸ್ತಾನದ ತರಹ ಪ್ರತ್ಯೇಕ ದೇಶ ಮಾಡಿ ಅಲ್ಲಿ ಇಸ್ಲಾಂ ಆಳ್ವಿಕೆಯನ್ನು ತರುವುದಾಗಿತ್ತು. Hyderabad ಭೌಗೋಳಿಕವಾಗಿ ಭಾರತದ ಮಧ್ಯಭಾಗದಲ್ಲಿತ್ತು ಮತ್ತು ಆ ಸಮಯದಲ್ಲಿ ಜನಸಂಖ್ಯಾ ದೃಷ್ಟಿಯಿಂದ ಅತಿ ದೊಡ್ಡ ದೇಶೀಯ ಸಂಸ್ಥಾನವೂ ಆಗಿತ್ತು ಹಾಗೂ ವಿಸ್ತೀರ್ಣದಲ್ಲಿ ಎರಡನೆಯ ದೊಡ್ಡ ಪ್ರದೇಶವಾಗಿತ್ತು. ಇದರಲ್ಲಿ ಇಂದಿನ ತೆಲಂಗಾಣ ರಾಜ್ಯದ ಜೊತೆಗೆ Karnataka, ಮಹಾರಾಷ್ಟ್ರದ ಕೆಲವು ಜಿಲ್ಲೆಗಳು ಕೂಡ ಸೇರಿದ್ದವು. ಈ ಕಾರಣಕ್ಕಾಗಿಯೇ Hyderabad ನ್ನು ಭಾರತಕ್ಕೆ ಸೇರಿಸುವುದು ಬಹುಮುಖ್ಯವಾಗಿತ್ತು ಮತ್ತು ನಮ್ಮೆಲ್ಲ ಪ್ರಯತ್ನಗಳ ಹೊರತಾಗಿಯೂ ಭಾರತವನ್ನು ಒಗ್ಗೂಡಿಸುವುದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಆದರೆ Sardarvallabhai patel ಅವರು Hyderabad ನ್ನು ಬಿಟ್ಟುಕೊಡಲು ಸುತಾರಾಮ್ ಸಿದ್ಧವಾಗಿರಲಿಲ್ಲ. ಭಾರತ ಸರ್ಕಾರವು ಮಾತುಕತೆಯ ಮೂಲಕ ನಿಜಾಂ ಉಸ್ಮಾನ್ ಅಲಿ ಖಾನನ್ನ ಮನವೊಲಿಸಲು ಪ್ರಯತ್ನಿಸಿತ್ತು. ಆದರೆ ನಿಜಾಮನು ಭಾರತಕ್ಕೆ ಸೇರಲು ಸಿದ್ಧನಾಗಿರಲಿಲ್ಲ. ನಂತರ ಆಗಸ್ಟ್ ಹದಿನೈದು ಹತ್ತೊಂಬತ್ ನೂರ ನಲವತ್ತೇಳರಂದು ಭಾರತವನ್ನು ಸ್ವತಂತ್ರ ರಾಷ್ಟ್ರವೆಂದು ಘೋಷಣೆ ಮಾಡಿದ ಆ ದಿನ ಪ್ರಕಟವಾದ ಪತ್ರಿಕೆಗಳಲ್ಲಿ ಭಾರತದ ಭೂಪಟವನ್ನು ನೋಡಿದರೆ Hyderabad ಭಾರತದ ಭಾಗವೇ ಆಗಿರಲಿಲ್ಲ. ಇದರಿಂದಾಗಿ ಭಾರತ ಸರ್ಕಾರ ಮತ್ತು Hyderabad ನಿಜಾಮನ ನಡುವೆ ಸಂಘರ್ಷದ ಪರಿಸ್ಥಿತಿ ನಿರ್ಮಾಣವಾಯಿತು. ಈ ಉದ್ವಿಗ್ನತೆ ಮತ್ತು ಸಂಘರ್ಷದ ದೃಷ್ಟಿಯಿಂದ ನವೆಂಬರ್ ಇಪ್ಪತ್ತೊಂಬತ್ತು ಹತ್ತೊಂಬತ್ ನೂರ ನಲವತ್ತೇಳರಂದು governor general Lord Mountbatten ಅವರು Hyderabad ನಿಜಾಮ ಹಾಗೂ ಭಾರತದ ಸರ್ಕಾರದ ನಡುವೆ ಸ್ಯಾಂಡ್ ಸ್ಟೀಲ್ ಒಪ್ಪಂದವನ್ನು ಮಾಡಿದರು. ಈ ಸ್ಯಾಂಡ್ ಸ್ಟೀಲ್ ಒಪ್ಪಂದದ ಅಡಿಯಲ್ಲಿ Hyderabad ನ ಆಂತರಿಕ ವ್ಯವಹಾರಗಳ ಮೇಲೆ ನಿಜಾಮನು ನಿಯಂತ್ರಣ ಹೊಂದಿರುತ್ತಾನೆ. ಆದರೆ ವಿದೇಶಿ ಮತ್ತು ಡಿಫೆನ್ಸ್ಗಳಿಗೆ ಸಂಬಂಧಪಟ್ಟ ವಿಷಯಗಳ ಮೇಲೆ ಭಾರತ ಸರ್ಕಾರ ನಿಯಂತ್ರಣವನ್ನು ಹೊಂದಿತ್ತು. ಆದರೆ ಇದಕ್ಕೂ ಆಕ್ಷೇಪ ವ್ಯಕ್ತಪಡಿಸಿದ ನಿಜಾಮನು Hyderabad ನ ಆಂತರಿಕ ಭದ್ರತೆಯನ್ನು ತಾನೇ ನಿರ್ವಹಿಸುವುದಾಗಿಯೂ ಮತ್ತು ಇಲ್ಲಿ ಭಾರತೀಯ ಸೇನೆ ಬರದಂತೆಯೂ ಷರತ್ತನ್ನು ವಿಧಿಸಿದ್ದ. ಈ ಷರತ್ತನ್ನು ಭಾರತ ಒಪ್ಪಿಕೊಳ್ಳಬೇಕಾಯಿತು. ಏಕೆಂದರೆ ಕನಿಷ್ಠ ಪಕ್ಷ ನಿಜಾಮನು ಭಾರತದ ಜೊತೆಗೆ ಒಂದು ಹೆಜ್ಜೆಯನ್ನಾದರೂ ನಮ್ಮ ಜೊತೆಗೆ ಇಡಲಿ ಎಂಬ ಆಶಾಭಾವದಿಂದ. ಆದರೆ ನಿಜಾಮನ ತಲೆಯಲ್ಲಿ ಬೇರೆಯೇ ಓಡುತ್ತಿತ್ತು. ಈ ಸ್ಟ್ಯಾಂಡ್ ಸ್ಟಿಲ್ ಒಪ್ಪಂದವನ್ನು ಉಲ್ಲಂಘಿಸಿ ಬೇರೆ ಕೃತ್ಯವನ್ನು ನಡೆಸಲು ಆತ ಮುಂದಾಗಿದ್ದ. ಆದರೆ ಇದು ಬಹಿರಂಗವಾಗಲು ಸ್ವಲ್ಪ ಸಮಯವಿತ್ತು. ಇದನ್ನೆಲ್ಲ ಅರಿತಿದ್ದ ನಮ್ಮ Sardarvallabhai patel ಅವರು ಸರಿಯಾದ ಸಮಯ ಬರುವುದಾಗಿ ಕಾಯುತ್ತಿದ್ದರು. Sardarvallabhai patel ಅವರು Hyderabad ನಿಜಾಮನನ್ನು ಮಣ್ಣು ಮುಕ್ಕಿಸಿ ಹೇಗೆ Hyderabad ನ್ನು ವಶಪಡಿಸಿಕೊಂಡರು ಎಂದು ಮುಂದಿನ ಭಾಗದಲ್ಲಿ ತಿಳಿಯೋಣ. ಜೈ ಹಿಂದ್.